ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಅಮೆರಿಕಾದಲ್ಲಿ ಒಬ್ಬ ಶ್ರೇಷ್ಠ ವ್ಯಕ್ತಿ ರಾಷ್ಟ್ರಪತಿಯಾಗಿ ಹೋದರು. ಮೊದಲು ಅವರು ಸೈನ್ಯದಲ್ಲಿದ್ದಂತಹ, ಸೈನ್ಯದಲ್ಲಿ ಸೇವೆ ಮಾಡಿ ನಂತರ ರಾಷ್ಟ್ರಪತಿಯಾದಂಥವರು. ಅವರು ಒಂದು ಮಾತು ಹೇಳಿದರು, ನಮಗೆ ದೇಶ ಏನ್ ಮಾಡಿದೆ ಅಂತ ಕೇಳಬೇಡಿ, ದೇಶಕ್ಕಾಗಿ ನಾವು ಏನ್ ಮಾಡ್ತಾ ಇದ್ದೀವಿ, ಏನ್ ಮಾಡಿದೀವಿ ಅಂತ ಕೇಳ್ಕೊಳ್ಳಿ ಅಂತ ಹೇಳಿದರು. ಬಹಳ ಪ್ರಸಿದ್ಧವಾದ ಮಾತು ಅದು. John F Kennedy, John Kennedy ಅಂತ ಬಹಳ ಪ್ರಸಿದ್ಧಿ, ಬಹಳ ಅದ್ಭುತವಾದ ಮಾತದು. ನಮಗೆ ದೇಶ ಏನ್ ಮಾಡಿದೆ ಅಂತ ಕೇಳಬಾರ್ದು, ಯಾಕೆಂದ್ರೆ ಅದು ಏನ್ ಮಾಡ್ತದೋ ಮಾಡೇ ಮಾಡ್ತದೆ. ಸರ್ಕಾರ, ಸಮಾಜ, ಸಂಘಗಳು ಅವು ತಮ್ಮ ಪಾಡಿಗೆ ತಾವು ನಡೀತಿರ್ತವೆ ನಿಯಮಾನುಸಾರವಾಗಿ. ಅಥವಾ ಕೆಲವು ಸಾರಿ ಕೆಲವು ವ್ಯಕ್ತಿಗಳು ಬಂದಾಗ ಬಹಳ ಉತ್ತಮವಾಗಿ ನಡೀತವೆ. ಆಮೇಲೆ ಆಮೇಲೆ ವ್ಯಕ್ತಿಗಳು ಸರಿ ಬರಲಿಲ್ಲ ಅಂದ್ರೆ ಸರಿ ನಡೆಯಂಗಿಲ್ಲ. ಅದು ಕೆಲವು ತಾತ್ಕಾಲಿಕ ಇರ್ತದೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲವೂ ತಾತ್ಕಾಲಿಕ. ಅಂದ್ರೆ 5 ವರ್ಷದ ಚುನಾವಣೆ. ಅಮೆರಿಕ ದೇಶದಲ್ಲಿ 4 ವರ್ಷದ ಚುನಾವಣೆ. 4 ವರ್ಷಕ್ಕೊಂದ್ಸಾರಿ ಅಲ್ಲಿ ರಾಷ್ಟ್ರಾಧ್ಯಕ್ಷರು ಬದಲಾವಣೆ ಆಗ್ತಾರೆ. ಅಥವಾ ಒಬ್ಬನಿಗೆ 2 ಸಾರಿ ಅವಕಾಶ. ಅವನು ಎಷ್ಟೇ ಒಳ್ಳೆಯವನಿದ್ದಾನೆ, ಎಷ್ಟೇ ದಕ್ಷ ಇದ್ದಾನೆ ಅಂದ್ರು ಅವನು ಯಾರನ್ನಾದ್ರೂ ನಿಲ್ಲಿಸಿ ಗೆಲ್ಲಿಸಬಹುದಷ್ಟೆ. ಆದ್ರೆ ಅವನಿಗೆ ನಿಂತ್ಕೊಳ್ಳಕ್ ಬರಲ್ಲ, ಅವನಿಗೆ ಚುನಾವಣೆ ನಿಲ್ಲಕ್ ಬರಲ್ಲ, ಸ್ಪರ್ಧಿಸಕ್ ಬರಲ್ಲ. ಆ ರೀತಿ ಅವರು ಕಾನೂನು ಮಾಡಿಟ್ಟಿದ್ದಾರೆ, ನಿಯಮ ಮಾಡಿಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ವ್ಯಕ್ತಿ ಅವನೇನಾದರೂ ಕೆಟ್ಟ ಅಂದ್ರೆ 4 ವರ್ಷ ಮಾತ್ರ ಅಷ್ಟೆ. ಅದರಲ್ಲೂ ಮಧ್ಯೆ ಅವಕಾಶ ಇರುತ್ತೆ. ತುಂಬಾ ಕೆಟ್ಟವನಾದ್ರೆ ಮಧ್ಯೆನೇ ಇಳಿಸಬಹುದು, ಮಧ್ಯೆನೇ ವಾಪಸ್ ಕರೆಸಬಹುದು. ಆ ಒಂದು ಅಧಿಕಾರ ಸಂಸತ್ತಿಗೆ, ಅಲ್ಲಿಯ ಪಾರ್ಲಿಮೆಂಟ್ಗೆ ಇರ್ತದೆ. ಅಂದ್ರೆ ಇದು ಬಹಳ ಅದ್ಭುತವಾದಂತಹ ವ್ಯವಸ್ಥೆ, ಇದು ಪ್ರಜಾಪ್ರಭುತ್ವ. ಪ್ರಜೆಗಳು ತಮ್ಮ ನಾಯಕನನ್ನ ಆರಿಸುವಂತದ್ದು. ಈ ಕಾರಣದಿಂದನೇ 20ನೇ ಶತಮಾನ ಅಥವಾ 19ನೇ ಶತಮಾನದ ಕೊನೆಯ ಭಾಗ ಅಥವಾ ಪ್ರಾರಂಭದ 18ನೇ ಶತಮಾನದ ಕೊನೆ ಭಾಗ ಅಥವಾ 19ನೇ ಶತಮಾನದ ಪ್ರಾರಂಭ, ರಾಷ್ಟ್ರವಾದ, ನ್ಯಾಷನಲಿಸಂ ಅನ್ನೋದು ಜಗತ್ತಿನಲ್ಲಿ ಹೆಚ್ಚು ಕಾಣಿಸ್ಕೊಳ್ತು. ರಾಷ್ಟ್ರ ಪ್ರೇಮ, ರಾಷ್ಟ್ರಭಕ್ತಿ ಇದು ಮೊದಲು ನಮ್ಮ ದೇಶದಲ್ಲೂ ಇರಲಿಲ್ಲ. ಹಂಗೆ ನೋಡ್ತಾ ಹೋದ್ರೆ ರಾಷ್ಟ್ರೀಯತೆ, ರಾಷ್ಟ್ರವಾದ ಇದ್ದಿದ್ರೆ ಒಂದು ವೇಳೆ 2000 ವರ್ಷಗಳ ಹಿಂದೆ, 2500 ವರ್ಷಗಳ ಹಿಂದೆ ಬುದ್ಧ ಇದ್ದಾಗ, ಅಶೋಕ ಇದ್ದಾಗ, ಹರ್ಷವರ್ಧನ, ಪುಲಕೇಶಿ, ವಿಕ್ರಮಾದಿತ್ಯ ಇಂಥವರೆಲ್ಲ ಇದ್ದಾಗ ರಾಷ್ಟ್ರವಾದ ಗೊತ್ತಾಗಿ ಪ್ರಜಾಪ್ರಭುತ್ವವನ್ನು ಜಾರಿಗೆ ತಂದ್ಬಿಟ್ಟಿದ್ದಿದ್ರೆ ಇಡೀ ವಿಶ್ವದ ಚಿತ್ರಣನೇ ಬದಲಾವಣೆ ಆಗ್ತಿತ್ತು. ಆವಾಗ ಒಬ್ಬ ದಕ್ಷ ರಾಜ, ಸಮರ್ಥ ಸೈನ್ಯ ಎರಡಿದ್ಬಿಟ್ರೆ ಅವನ ಅವಧಿನಲ್ಲಿ ಎಷ್ಟು ಗೆಲ್ತಿದ್ನೋ ರಾಜ್ಯಗಳನ್ನ ಅವೆಲ್ಲ ಅವನ ಚಕ್ರಾಧಿಪತ್ಯಕ್ಕೆ ಒಳಪಡ್ತಾ ಇದ್ವು. ಅವನು ತೀರ್ಕೊಂಡ್ಮೇಲೆ ಕಾಲವಾದನು ಅಂತ ಕೊಡ್ತಿರ್ತಾರೆ ನೋಡಿ ಇತಿಹಾಸದಲ್ಲಿ. ಮೃತ್ಯುವಾದನು, ಸತ್ತನು, ಕಾಲವಾದನು ಅಂತ ಹೇಳಲ್ಲ, ಕಾಲವಾದನು ಅಂತ ಹೇಳ್ತಾನೆ, ಕಾಲವಶನಾದ. ಆ ರಾಜ ತೀರ್ಕೊಂಡ್ಮೇಲೆ ಅವನ ಮಗನೇ, ಸಾಮಾನ್ಯ ವಂಶ ಪಾರಂಪರ್ಯ ಬರ್ತಿತ್ತು. ಚಿಕ್ಕಪ್ಪನಿಗೆ, ತಮ್ಮನಿಗೂ ಬರ್ತಿರ್ಲಿಲ್ಲ, ಮಗನಿಗೆ ಬರ್ತಿತ್ತು. ಮಗ ಅಸಮರ್ಥ ಆದ್ರೆ ಚಿಕ್ಕಪ್ಪ ಅಥವಾ ಚಿಕ್ಕಪ್ಪನ ಮಕ್ಕಳು ವಶಪಡಿಸ್ಕೊಂತಿದ್ರು, ಮತ್ ಜಗಳ. ಅದಕ್ಕೆ ಪ್ರಾಯಶಃ ಅಲ್ಲಮ ಪ್ರಭುಗಳು ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ ಅಂತ ಹೇಳಿ.
ಆದ್ರೆ ಇವತ್ತಿನ ಕಾಲದಲ್ಲಿ ಪ್ರಜಾಪ್ರಭುತ್ವ ಮಾದರಿ ಇರೋದ್ರಿಂದ ಇದು ಒಳ್ಳೇದಾಗಿದೆ, ಬಹಳ ಒಳ್ಳೇದಾಗಿದೆ. ಮುಂದೆ ಇನ್ನೂ ಒಳ್ಳೇದಾಗ್ತದೆ ಇದರಿಂದ. ಪ್ರಜಾಪ್ರಭುತ್ವ ಮೊದಲು ನಮ್ಮ ದೇಶದಲ್ಲಿ ಯಶಸ್ವಿ ಆಗಲ್ವೇನೋ ಅಂದ್ಕೊಂಡಿದ್ರು. ಅಷ್ಟರ ಮಟ್ಟಿಗೆ ಅನ್ಯಾಯಗಳು, ಹೊಡೆದಾಟಗಳು ಆಗ್ತಿದ್ವು. ಈಗ EVMs ಅಂತ ಬಂದ್ಮೇಲೆ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಸ್ ಬಂದ್ಮೇಲೆ ಇದನ್ನ ಅಂದ್ರೆ ಏನು ಅನ್ಯಾಯ ಮಾಡ್ಲಿಕ್ಕೆ ಆಗಲ್ಲ ಒಂದು. ಮತ್ತು ಸೈನ್ಯ, ಪೊಲೀಸ್ ಬಹಳ ಬಲವಾಗಿದೆ ನಮ್ಮಲ್ಲಿ. ಆದ್ರಿಂದ ಚುನಾವಣಾ ಅನ್ಯಾಯಗಳನ್ನು ಮಾಡ್ಲಿಕ್ಕೆ ಆಗಲ್ಲ. ಆಮೇಲೆ ಬದಲಾವಣೆಗಳಾಗ್ತಿರ್ತಾವಲ್ಲ, ರಾಜ್ಯ ಸರ್ಕಾರಗಳು ಬದಲಾವಣೆ ಆಗ್ತಿರ್ತವೆ, ಕೇಂದ್ರ ಸರ್ಕಾರದಲ್ಲಿ ಬದಲಾವಣೆಗಳಾಗ್ತಿರ್ತವೆ. ಆದ್ರಿಂದ ಪ್ರಜಾಪ್ರಭುತ್ವ ಅನ್ನುವಂಥದ್ದು ಯಶಸ್ವಿ ಆಗುತ್ತೆ. ಅಮೆರಿಕ ದೇಶದಲ್ಲಿ ಸುಮಾರು 250 ವರ್ಷಗಳಾಯ್ತು ಪ್ರಜಾಪ್ರಭುತ್ವ ಬಂದು. ಅದಕ್ಕಿಂತ ಮೊದಲು ಇಂಗ್ಲೆಂಡಲ್ಲಿ ಪ್ರಜಾಪ್ರಭುತ್ವ ಬಂತು, ಅದು ಚೆನ್ನಾಗಿ ನಡೆದಿದೆ. ಇಂಗ್ಲೆಂಡ್ನಲ್ಲೂ ಚೆನ್ನಾಗಿ ನಡೆದಿದೆ. ಅದಕ್ಕೋಸ್ಕರ ಭಾರತ ದೇಶದಲ್ಲಿ ಇನ್ನೂ ಚೆನ್ನಾಗಿ ಆಗುತ್ತೆ. ಕೆಲವು ಬದಲಾವಣೆಗಳಾಗಬೇಕು ಭಾರತ ದೇಶದಲ್ಲಿ. ಈ ಚುನಾವಣಾ ರ್ಯಾಲಿಗಳು ತಪ್ಪಬೇಕು. ಅಮೆರಿಕಾದಲ್ಲಿ ಹಿಂಗೆ ರ್ಯಾಲಿ ಮಾಡಂಗಿಲ್ಲ, ಅಲ್ಲಿ ಟಿವಿನಲ್ಲೇ ಪ್ರಚಾರ, ಇಂಟರ್ನೆಟ್ಟಲ್ಲೇ ಪ್ರಚಾರ. ಹಾಗೆ ನಮ್ಮ ದೇಶದಲ್ಲಿ ಬರುತ್ತೆ, ಮುಂದೆ ಖಂಡಿತ ಬರುತ್ತೆ, ಬರಬೇಕು. ಮತ್ತು ಮೌಲ್ಯಗಳು ಜಗತ್ತನ್ನು ಆಳಬೇಕು. Values must rule the world. Man of values, ಮೌಲ್ಯಗಳಿರ್ತಕ್ಕಂಥ ಮನುಷ್ಯ ಜಗತ್ತನ್ನು ಆಳಬೇಕು ಅಥವಾ ದೇಶವನ್ನು ಆಳಬೇಕು. ಅದನ್ನೇ Aristotle, philosophers must rule the world ಅಂತ ಹೇಳಿದ್ದ. ತತ್ವಜ್ಞಾನಿಗಳು ಜಗತ್ತನ್ನು ಆಳಬೇಕು. ಅವರು ಸಾಮಾನ್ಯವಾಗಿ ಕೆಟ್ಟ ನಿರ್ಧಾರ ತಗೊಳ್ಳಲ್ಲ ಮತ್ತು ಅವಸರದ ನಿರ್ಧಾರವನ್ನು ತಗೊಳ್ಳೋದಿಲ್ಲ.
ತತ್ವಜ್ಞಾನಿಗಳು ಅಥವಾ ಅನುಭಾವಿಗಳು ತಮಗೆ ಸಿಕ್ಕಿದ್ದೆಲ್ಲರಿಗೂ ಸಿಗ್ಬೇಕು ಅಂತ ಬಯಸ್ತಾರೆ. ಒಬ್ಬ ರಾಜಕಾರಣಿ ಕೇವಲ ರಾಜಕಾರಣಿ ಆದ್ರೆ ಸ್ವಾರ್ಥಿ ಆಗ್ತಾನೆ. ತತ್ವಜ್ಞಾನಿ ಆದ್ರೆ ಅವನು ಸ್ವಾರ್ಥಿ ಆಗೋದಿಲ್ಲ, ಹೆಚ್ಚು ಹಿತವನ್ನು ಉಂಟು ಮಾಡ್ತಾನೆ. ಆ ದೃಷ್ಟಿಯಿಂದನೇ 10 ವರ್ಷಗಳಲ್ಲಿ ನಮ್ಮ ದೇಶದಲ್ಲಿ ಏನು ಬದಲಾವಣೆ ಆಯಿತು ಅನ್ನೋದನ್ನ ನೀವೆಲ್ಲ ಗಮನಿಸ್ತಾ ಇದ್ದೀರಿ. ರಾಜಕಾರಣಿಗಳ ಪಕ್ಷದ ಮಾತು ಕೇಳೋದು ಬೇಡ, ನಾವೇ ಗಮನಿಸೋಣ ಎಷ್ಟು ದೇಶ ಸುರಕ್ಷಿತವಾಗಿದೆ, ಬಡವರಿಗೆ ಎಷ್ಟು ಒಳ್ಳೇದಾಗಿದೆ, ಪರಿಸರ ರಕ್ಷಣೆ ಹೇಗಾಗಿದೆ, ಎಷ್ಟು ಕಾಡಿನ ಬೆಳವಣಿಗೆಯಲ್ಲಿ ಎಷ್ಟು ಬೆಳವಣಿಗೆ ಆಗಿದೆ, ರಸ್ತೆಗಳು, ರೈಲ್ವೆ ಮಾರ್ಗಗಳು ಹೇಗೆ ಬದಲಾವಣೆ ಆಗಿದೆ, ಬೇರೆ ರಾಷ್ಟ್ರಗಳಲ್ಲಿ ನಮ್ಮ ದೇಶದ ಮನೋಭಾವನೆ ಎಷ್ಟು ಚೆನ್ನಾಗಾಗಿದೆ, ಇದ್ರ ಬಗ್ಗೆ ಎಲ್ಲ ನಾವು ಸ್ವತಃ ತಿಳ್ಕೋಬೇಕು. ನಿರುದ್ಯೋಗ ಸಮಸ್ಯೆ ಅಂತ ಹೇಳ್ತಾರೆ ವಿರೋಧ ಪಕ್ಷದವರು. ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಸುಮಾರು 7 ಲಕ್ಷಕ್ಕಿಂತ ಹೆಚ್ಚು ಜನರಿಗೆ ನೇರವಾಗಿ ಉದ್ಯೋಗ ಕೊಟ್ಟಿದ್ದಾರೆ, ಯಾವುದೇ ಇಂಟರ್ವ್ಯೂ ಇಲ್ಲದೆ. ಅಂದರೆ ಅವರ ಸಾಮರ್ಥ್ಯವನ್ನ ಸರ್ಟಿಫಿಕೇಟ್ಗಳ ಮೇಲೆ ನೋಡಿ ಅವ್ರಿಗೆ ಅವರ ಯೋಗ್ಯತೆಯನ್ನು ಅಳೆದು ಯಾವ ಲಂಚ, 1 ರೂಪಾಯಿ ಲಂಚ ಇಲ್ಲದೇನೆ 7 ಲಕ್ಷ ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ ಒಂದು 3-4 ವರ್ಷದಲ್ಲೇನೆ. ಭಾರತದ ಸ್ವಾತಂತ್ರ್ಯದ ಇತಿಹಾಸದಲ್ಲಿ ಇಂತಹ ಕೆಲಸಗಳು ಯಾವತ್ತೂ ನಡೆದಿರಲಿಲ್ಲ 47ರಿಂದ ಇಲ್ಲಿವರೆಗೆ. ಆದ್ರಿಂದ ನೀವು ಗಮನಿಸಿ, ಪ್ರತಿಯೊಬ್ಬರು ಗಮನಿಸ್ಬೇಕು. ಸುಮ್ಮನೆ ಓಟ್ ಹಾಕೋದಲ್ಲ, ಪ್ರತಿಯೊಬ್ಬರು ಗಮನಿಸಿ. ಒಂದ್ ವೇಳೆ ನಮಗೆ ಗಮನಿಸಕ್ಕಾಗದೆ ಹೋದ್ರೆ ಸುತ್ತಮುತ್ತ ನಮ್ಮ ಆಪ್ತರು, ಹಿತೈಷಿಗಳು ಯಾವ ರೀತಿ ಚಿಂತನೆ ಮಾಡ್ತಾರೆ, ಒಳ್ಳೆಯವರು, ಸ್ವಲ್ಪ ಸದ್ಗುಣಿಗಳು, ಯಾವುದೇ ದುಶ್ಚಟ ಇಲ್ಲದೆ ಇದ್ದವರು ಯಾವ ರೀತಿ ವಿಚಾರ ಮಾಡ್ತಾರೋ ಆ ಪ್ರಕಾರವಾಗಿ ನಮ್ಮ ದೇಶವನ್ನ ನಾವು ರೂಪಿಸಕ್ ಪ್ರಯತ್ನ ಮಾಡೋಣ. ಅದಕ್ಕೆ ನಮ್ಮ ಒಂದು ಓಟು ಏನಪ್ಪ ಹಾಕಿದ್ರೇನು ಬಿಟ್ರೇನು ಯಾರು ಹಂಗ ಅನ್ಕೋಬೇಡಿ, ಹಾಕಿದ್ರೇನು ಬಿಟ್ರೇನು ಅಂತ ಯಾರು ಅನ್ಕೋಬೇಡಿ. ನಿಮ್ಮ ಓಟು ಇಡೀ ದೇಶಕ್ಕೆ ಮಹತ್ವವಾದಂತಹದ್ದು. ಒಂದೇ ಓಟು, ಎಲ್ಲರಿಗೂ ಒಂದೇ ಓಟು. ಅದಕ್ಕೆ ಯಾರೂ ತಪ್ಪಿಸ್ಕೋಬೇಡಿ ಓಟ್ನಿಂದ. ಎಂಥ ಅದ್ಭುತ ವ್ಯವಸ್ಥೆ ಇದು. ನಮಗೆ ಇಷ್ಟ ಇಲ್ಲದನ್ನ ಹೇಳ್ಬೋದು ಓಟಿನ ಮೂಲಕ, ನನ್ನ ಅಭಿಪ್ರಾಯವನ್ನು ನಾನು ಸೂಚಿಸ್ಬೋದು. ಯಾರಿಗೂ ಓಟ್ ಹಾಕಕ್ಕೆ ಇಷ್ಟ ಇಲ್ಲ ಅಂತ ಇಟ್ಕೊಳ್ಳಿ, ಆಗ್ಲೂ ಬಿಡಬೇಡಿ.
ಯಾರಿಗೂ ಓಟ್ ಹಾಕಕ್ ನಿನ್ ಇಷ್ಟ ಇಲ್ಲ, ಸ್ಪರ್ಧೆ ಮಾಡಿದವರು ಯಾರು ಇಷ್ಟ ಇಲ್ಲ ಅಂತಂದ್ರೆ ಏನ್ ಮಾಡ್ಬೋದು ನೀವು? ನೋಟ. ಎಂಥ ಅದ್ಭುತ ವ್ಯವಸ್ಥೆ ಇದೆ ನೋಡಿ. NOTA, none of the top above, ಮೇಲಿರೋರು ನನಗೆ ಯಾರು ಇಷ್ಟ ಇಲ್ಲ ಅಂತ ಕೆಳಗಡೆ ಕೊನೆಯದು ಒತ್ಬಿಟ್ರೆ ಅದು ನಿಮ್ಮ ಅಭಿಪ್ರಾಯ ಆಗುತ್ತೆ. ನಾನು ಇಂಥವ್ರ ಪೈಕಿ ಯಾರು ಯೋಗ್ಯರಲ್ಲ, ನಾನೊಬ್ಬನೇ ಯೋಗ್ಯ ಗೊತ್ತಾಯ್ತಾ ಅಂತ ಪರವಾಗಿಲ್ಲ, ನೋಟ ಒತ್ತಿ. ಅಂದ್ರೆ ಎಂಥ ಅದ್ಭುತ ವ್ಯವಸ್ಥೆ ಚುನಾವಣಾ ಆಯೋಗ, ಎಂಥ ಚಿಂತನೆ ಮಾಡಿದಾರೆ ನೋಡಿ, ಎಂಥ ಬುದ್ಧಿವಂತರಿದ್ದಾರೆ ಈಗಿನ ಕಾಲದ ಜನ, ಬಹಳ ಬುದ್ಧಿವಂತರಿದ್ದಾರೆ. ಹಿಂದೆಲ್ಲ ಹೊಡೆದಾಡ್ತಿದ್ರು ಕೈಯಲ್ಲಿ ಕತ್ತಿಯಲ್ಲಿ, ಈಗೇನಿಲ್ಲ, ಓಟಿನ ಮೂಲಕ ನಮ್ಮ ಶಕ್ತಿಯನ್ನು ತೋರಿಸೋದು. ಅದ್ಭುತ ವ್ಯವಸ್ಥೆ ಇದೆ, ಅದಕ್ಕೆ ಎಲ್ಲರೂ ಪಾಲ್ಗೊಳ್ಬೇಕು. ಹೆಣ್ಮಕ್ಳು 18 ವರ್ಷ ದಾಟದಂತ ಎಲ್ಲರೂ, ಸಣ್ಣ ಮಕ್ಕಳಷ್ಟೇ ಭಾಗವಹಿಸಂಗಿಲ್ಲ. 18 ವರ್ಷ ದಾಟದವರು, ಬುದ್ಧಿ ಚೆನ್ನಾಗಿದ್ದವ್ರು ಎಲ್ಲರೂ, ಬುದ್ಧಿಮಾನ್ಯರು ಮಾತ್ರ ಬೇಡ ಅಂತ ಹೇಳ್ತಾರಷ್ಟೇ. ಪಾಪ ಅವರಿಗೆ ತಮ್ಮ ಅರಿವೇ ತಮಗಿರೋದಿಲ್ಲ, ಆದ್ರಿಂದ ಓಟ್ ಹಾಕುವ ಸಾಮರ್ಥ್ಯ ಅವ್ರಿಗಿರಲ್ಲ. ಅಷ್ಟು ಬಿಟ್ರೆ ಎಲ್ರಿಗೂ ಅಧಿಕಾರ ಇದೆ, ಯಾರೂ ತಪ್ಪಿಸ್ಕೋಬೇಡಿ. ಯಾರ್ಯಾರಿಗೆ ಬಸವರಾಜಪ್ಪರಂಗೆ ಕಳ್ಕೊಂಡಿದ್ದೀರಿ ಅವರು ಬೇಗ ಬೇಗ ಮಾಡಿಸ್ಕೊಳ್ಳಿ. ಕೆಲವರ ಹೆಸರು ಡಿಲೀಟ್ ಮಾಡಿದೀರಾ, ಅವರು ಬೇಗ ಬೇಗ ಮಾಡಿಸ್ಕೊಳ್ಳಿ. ಬೇಗ ಅದ್ರ ಕಡೆ ಗಮನ ಕೊಡಿ, ನಾನೇ ಹೇಳ್ಬೇಕು ಅಂತಿಲ್ಲ. ಗಮನ ಕೊಟ್ಟು ಇನ್ನೂ 2 ತಿಂಗಳಿರುವಾಗಲೇ 3 ತಿಂಗಳಿರುವಾಗಲೇ ವೋಟರ್ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಸೇರ್ಬೇಕು. ಅದು ದೇಶಭಕ್ತಿ. ಇವಾಗ ಓಟ್ ಹಾಕೋದು ಕೂಡ ದೇಶಭಕ್ತಿ, ಓಟ್ ಹಾಕದೇ ಇರೋದೇ ತಿರಸ್ಕಾರ ಅಥವಾ ದೇಶದ್ರೋಹ. ಆದ್ದರಿಂದ ಪ್ರತಿಯೊಬ್ಬರು ವೋಟ್ ಮಾಡಿ, ಒಳ್ಳೆಯ ವ್ಯಕ್ತಿಗಳನ್ನ, ಒಳ್ಳೆಯ ಸರ್ಕಾರವನ್ನ ಆಯ್ಕೆ ಮಾಡಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.